Hi friends, welcome back to information with YB YouTube ಚಾನಲ್ಗೆ ಸದಾ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ. ಸೊ ಫ್ರೆಂಡ್ಸ್, ಈ ದಿನದ information ಏನಂದರೆ, ನಮಗೆ ಯಾವುದೋ ಒಂದು ಹಾಡಿನ ಮಧ್ಯದಲ್ಲಿರುವ ಮಿಡಲಲ್ಲಿರುವ ಒಂದು ಮ್ಯೂಸಿಕ್ ಅಥವಾ ಯಾವುದೋ ಒಂದು ನುಡಿ ನಮಗೆ ಇಷ್ಟವಾಗಿರುತ್ತೆ. ಆ ಒಂದು ಭಾಗವನ್ನು ನಮ್ಮ ringtone ಆಗಿ ಸೆಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಸಮ್ಟೈಮ್ಸ್ ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡ್ತೀವಿ ಅಥವಾ ಯಾವುದೇ ಸೋಷಿಯಲ್ ಮೀಡ್ಯಾದಲ್ಲಿ ಹೋಗಿ ಸರ್ಚ್ ಮಾಡ್ತೀವಿ. ಆ ಮಿಡಲಲ್ಲಿರುವಂಥ ನಮಗೆ ಸಾಲು ಅಥವಾ ಆ ಒಂದು ಏನು ಪಾರ್ಟ್ ಇರುತ್ತೆ, ಮ್ಯೂಸಿಕ್ ಅಥವಾ ಏನು ಸಾಂಗು ಅಥವಾ ನುಡಿ ಏನಿರುತ್ತೆ ಅದು ನಮಗೆ ಸಿಗ್ತಿರಲ್ಲ. ಸಮ್ಟೈಮ್ಸ್ ಏನಾಗುತ್ತೆ, ಅದು ಸಿಗ್ತಿರಲ್ಲ. ಅವಾಗ ನಮಗೆ ಅದು ringtone ಆಗಿ ಸೆಟ್ ಮಾಡಬೇಕಾಗಿರುತ್ತೆ. ಆವಾಗ ನಾವು ಯಾವುದೇ ಒಂದು ಆ್ಯಪಲ್ಲಿ ನೋಡಬೇಕಾದ್ರೆ ನಮಗೆ ಮಧ್ಯದಲ್ಲಿರುವಂಥ ಹಾಡು ಕಟ್ ಮಾಡಬೇಕಾದ್ರೆ ಸಿಗ್ತಿರಲ್ಲ. ನಾವಿವಾಗ ಒಂದು ಆ್ಯಪ್ ಮೂಲಕ ಅದನ್ನು ಯಾವ ರೀತಿ MP3 ಆಡಿಯೋವನ್ನು ಯಾವ ರೀತಿ ಕಟ್ ಮಾಡಿ ಅದನ್ನು ringtone ಆಗಿ ಸೆಟ್ ಮಾಡ್ಕೊಳ್ಬೇಕಂತ ತೋರಿಸ್ತಿದ್ದೀನಿ. ಇದಕ್ಕಾಗಿ ನಾನು ಫಸ್ಟ್ ಆಫ್ ಆಲ್ ಆ ಆ್ಯಪ್ನ ಓಪನ್ ಮಾಡ್ಕೊಳ್ತೀನಿ. MP3 cutter and ringtone maker ಅಂತ ಇದೆ ನೋಡಿ, ಇದ್ರೊಳಗಡೆ ಹೋಗ್ಬೇಕು. ಇದಕ್ಕೂ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾಯಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈಗ ಮಾಡೋದ್ರಿಂದ ನಾವು ಹಾಕುವ ಯಾವುದೇ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತದೆ. ಕಟ್ಟರ್ ಸಾಂಗ್ ಸ್ಲ್ಯಾಶ್ ಮ್ಯೂಸಿಕ್ ಅಂತ ಇದೆ ನೋಡಿ ಇಲ್ಲಿ, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿರುವ ಒಂದು ringtone ಮಾಡಿಕೊಂಡು ಇದನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿರುವ ನಿಮ್ಮ ಯಾವ ಹಾಡು ಡೌನ್ಲೋಡ್ ಮಾಡ್ಕೊಂಡಿರ್ತೀವಿ ಅವೆಲ್ಲ ಹಾಡುಗಳು ಇಲ್ಲಿ ಶೋ ಆಗ್ತಾ ಇರುತ್ತೆ. ನೀವು MP3ನ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲೊಂದು ಸಾಂಗ್ ಇದೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಫೈಲ್ ಲೋಡೆಡ್ ಸಕ್ಸಸ್ಫುಲ್ ಅಂತ ಬಂದಿದೆ, 100%. ಕಂಟಿನ್ಯೂ ಟು ಎಡಿಟ್ ಅಂತ ಕೊಡ್ತೀನಿ. ನಿಮಗೆ ಈ ಆ್ಯಪ್ ಬೇಕಾಗಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಥವಾ ನೀವು ಪ್ಲೇಸ್ಟೋರಲ್ಲಿ ಹೋಗಿ MP3 cutter and ringtone maker ಅಂತ ಸರ್ಚ್ ಮಾಡಿ ಸಿಗುತ್ತೆ, ಅಥವಾ ನಾನು ಡಿಸ್ಕ್ರಿಪ್ಷನಲ್ಲಿ ನೀಡಿರ್ತೀನಿ, ನೀವು ನೋಡ್ಬೋದು ಅಲ್ಲಿ ಹೋಗಿ. ನೋಡಿ, ಇಲ್ಲಿ ಸ್ಟಾರ್ಟ್ ಮಾರ್ಕರ್ 0 ಅಂತ ಬಂದಿದೆ, ಎಂಡ್ ಮಾರ್ಕರ್ 15 ಅಂತಿದೆ. ನೋಡಿ, ಇಲ್ಲಿ ಪ್ಲೇ ಮಾಡಿ ತೋರಿಸ್ಬೋದು, ಬಟ್ ಇವಾಗ ನಾನು ತೋರ್ಸೋಕ್ಕಾಗಲ್ಲ, ಕಾಪಿರೈಟ್ ಸ್ಟ್ರೈಕ್ ಬರ್ಬೋದು ಇಶ್ಯೂಸಿಂದ ನಾನು ಇವಾಗ ತೋರ್ಸೋಕ್ಕೆ ಸಾಧ್ಯ ಇಲ್ಲ. ನೋಡಿ, ಇಲ್ಲಿ 0 ಎಡಿಟ್ ಬಾಕ್ಸ್ ಅಂತಿದೆ. ಒಂದು ನಿಮಿಷ. ನೋಡಿ, ಇದನ್ನು 0 ಅಂತ ಅಷ್ಟೇ ಸೆಟ್ ಆಗಿರುತ್ತೆ ಅದು. ನಾವು ಅದನ್ನು ನಮಗೆ ಎಷ್ಟು ಸೆಕೆಂಡ್ಗೆ ಬೇಕೋ ಅದನ್ನೆಲ್ಲ ಚೆಕ್ ಮಾಡ್ಕೊಳ್ಬೋದು. ಮಿಡಲಲ್ಲಿ ನೀವು ಇಲ್ಲಿ ಅಂಕಿಗಳ ಬರೋದಕ್ಕಾಗಿ ನೀವು ಚೆಕ್ ಮಾಡ್ಕೊಳ್ಬೋದು. ಅದು ನಿಮಗೆ ಆ ಹಾಡು ಎಲ್ಲಿಗಿರುತ್ತೆ ಅಲ್ಲಿಗೆ ಸ್ಟಾರ್ಟ್ ಆಗುವಂಥದ್ದು. ಇವಾಗ ಒಂದು 20 ಸೆಕೆಂಡ್ಸ್ ಅಂತ ಬರಿತೀನಿ. ನಿಮಗೆ ಒಂದು ಸೆಕೆಂಡ್ಗಿಂತ ಒಂದು ಮಿಲಿ ಸೆಕೆಂಡಿಂದ ಮುಂದಾದರೂ ನೀವು 20.5ಗೂ ಇಟ್ಕೋಬೋದು. ಇದೇನಾದರೂ ಒಂದು ಸ್ವಲ್ಪ ಮಿಲಿ ಸೆಕೆಂಡ್ಸ್ ಹೆಚ್ಚು ಕಡಿಮೆ ಆಗ್ತಾಯಿರುತ್ತೆ, ಯಾವಾಗ ಇಟ್ಕೋಬೋದು. ಇಲ್ಲಿ ನೋಡಿ, 20.5 ಸೆಕೆಂಡ್ಗೆ ಇಟ್ಕೊಂಡಿದ್ದೀನಿ. ಫ್ರಮ್ ಸ್ಟಾರ್ಟು ಎಂಡ್ 15 ಅಂತ ಇದೆ. ಇದನ್ನು ಅಳ್ಕೊಳ್ಸ್ಬೇಕು ನೀವು. 15 ಅಂತಿದೆ. ಇದನ್ನು ನೋಡಿ, ನಾನು ಇವಾಗ ಒಂದು 40ಗೆ ಅಂತ ಇಟ್ಕೊತೀನಿ. ಇಲ್ಲಿ ನೋಡಿ ಪ್ಲೇ ಅಂತ ಇರುತ್ತೆ, ಇದನ್ನು ಪ್ಲೇ ಮಾಡ್ಕೊಂಡು ಚೆಕ್ ಮಾಡ್ಕೋಬೇಕು ನಾ. ಬಟ್ ಕಾಪಿರೈಟ್ ಇಶ್ಯೂಸಿಂದ ನಾನು ಇಲ್ಲಿ ಪ್ಲೇ ಮಾಡೋಕ್ಕೆ ಇಷ್ಟಪಡಲ್ಲ. ನೀವೇನಾದರೂ ನೋಡ್ಬೇಕಂತ ಅನಿಸಿದರೆ ಪ್ಲೇ ಮಾಡಿ ನಿಮ್ಮಲ್ಲಿ ನೋಡಿ. ಇದೆಲ್ಲ ಆದ ನಂತರ ಇಲ್ಲೆಲ್ಲ ಇದಿರುತ್ತೆ, ಇದು ಸೇವ್ ಅಂತ ಕೊಡಿ. ಇಲ್ಲಿ ನೀವು ನೇಮ್ನ ಚೇಂಜ್ ಮಾಡ್ಕೊಳ್ಬೋದು. ನಿಮಗೆ ಏನು ಇಷ್ಟ ಇರುತ್ತೆ ಅದನ್ನು ನೇಮ್ನ ಸೇವ್ ಮಾಡಿಕೊಂಡು ಇಲ್ಲಿ drop down menu ringtone ಅಂತಿದೆ. ಇಲ್ಲಿ ನೋಡಿ ಎಷ್ಟಿದೆ, ಮ್ಯೂಸಿಕ್ಕು, ಅಲಾರಾಮು, ನೋಟಿಫಿಕೇಷನ್ನು. ಬೈ ಡಿಫಾಲ್ಟ್ ಆಗಿದೆ ರಿಂಗ್ಟೋನ್ಗೆ ಸೆಟ್ ಆಗಿರುತ್ತೆ. ನೋಡಿ ಇಲ್ಲಿ ಕ್ಯಾನ್ಸಲ್ ಇದೆ, ಸೇವ್ ಇದೆ. ಇಲ್ಲಿ ಸೇವ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಫೈಲ್ಸ್ ಒಳಗಡೆ ಬಂದು ಚೆಕ್ ಮಾಡೋಣ ನಾವು ಬಂದಿದೆ ಅಂತ. ನೋಡಿ ಇಲ್ಲೇ ಬಂದಿದೆ, ರಿಂಗ್ಟೋನ್ ಅಂತ ಸೆಟ್ ಆಗಿದೆ. ಅದರದ್ದೇ ಒಂದು ಫೋಲ್ಡರ್ ಕ್ರಿಯೇಟ್ ಆಗಿರುತ್ತೆ. ಒಂದು ನಿಮಿಷ, ನಾ ಇಂಟರ್ನಲ್ ಸ್ಟೋರೇಜ್ ಓಪನ್ ಮಾಡ್ತೀನಿ ಇವಾಗ. ರಿಂಗ್ಟೋನ್ ಇದೆ ನೋಡಿ ಇಲ್ಲಿ. ನೋಡಿ ಇವಾಗ ನಾನು ಇವಾಗ ಕ್ರಿಯೇಟ್ ಮಾಡಿರುವಂಥ ರಿಂಗ್ಟೋನ್ ಇಲ್ಲಿ ಸೆಟ್ ಆಗಿದೆ. ಇವಾಗ ನಾವು ರಿಂಗ್ಟೋನ್ ಸೆಟ್ ಮಾಡೋದ್ರಲ್ಲಿ ಹೋಗೋಣ, ಅಲ್ಲಿ ಅದರಲ್ಲಿ ಬಂದಿರುತ್ತೆ ಅಂತ ಚೆಕ್ ಮಾಡೋಣ. ಇದು ಸೆಟ್ಟಿಂಗ್ಸ್ ಒಳಗಡೆ ಇರುವಂಥ ಸೌಂಡ್ಸ್ ಆ್ಯಂಡ್ ವೈಬ್ರೇಷನ್ಸ್ ಇದು. ನೋಡಿ ಇಲ್ಲಿ ರಿಂಗ್ಟೋನ್ ಇದೆ.
ನೋಡಿ, ಇಲ್ಲಿ ನಾ ಸೆಲೆಕ್ಟ್ ಮಾಡಿರುವಂಥ ಸಾಂಗು ಇಲ್ಲಿ ಶೋ ಆಗ್ತಾ ಇರುತ್ತೆ. ಇದನ್ನು ನೀವು ಸೆಲೆಕ್ಟ್ ಮಾಡಿದ ತಕ್ಷಣವೇ ಅದು ಸೆಲೆಕ್ಟ್ ಆಗುವಂಥದ್ದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ information. ಇವತ್ತಿನ information ನಿಮಗೆ ಇಷ್ಟ ಇದೆ ಅಂದ್ಕೊತೀನಿ. ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು.